ಮಧ್ಯಾಹ್ನ ಊಟ ಮಾಡ್ತೀವಿ. ಬಹುಶಃ ನಾವು ಸತ್ರು ಯಾರೂ ಬರೋದಿಲ್ಲ, ನೀವು ಯಾರೂ ಬರೋಲ್ಲ. ಇದು ಅದೃಷ್ಟ ಅಂದ್ರೆ ಒಕ್ಕಿಸ್ಕೊಂಬರ್ತದೆ ಅಂದ್ರೆ ಹಿಂಗಿರ್ತದೆ ಅಲ್ವಾ? ಏನು ಎಂಥ ಕರ್ಮ ತಂದ್ರು ಈ ದೇಶ. ಆ ನಮ್ಮ ದೇಶಕ್ಕೆ ಈ ಕರ್ಮ ತಂದವನು ಪಕ್ಕದಲ್ಲಿರುವ ನಮ್ಮ ಅಳಿಯ ಶ್ರೀರಾಮ, ಅವನು ಪಾಯಸದಿಂದ ಹುಟ್ಟಿದವನು. ಆದರೆ ಸೀತಮ್ಮ ಗುಳ ಭೂಮಿಯಿಂದ ಹುಟ್ಟಿದವಳು, ರೈತನ ಮಗಳು ಸೀತಮ್ಮ. ರಾಮಾಯಣವನ್ನ ಸರಿಯಾಗಿ ಯಾರಾದರೂ ಓದಿ, ಯಾವ ಪಕ್ಷದವರಾದರೂ ಓದಿ, ಸೀತೆ ಯಾರ ಮಗಳು ಅಂದ್ರೆ ರೈತನ ಮಗಳು, ನಮ್ಮ ಮಗಳು. ಅವನು ನಮ್ಮ ಅಳಿಯ. ಅಳಿಯನ ಮುಂದೆ ನಿಂತ್ಕೊಂಡು ಮಾತಾಡ್ತಾ ಇದೀವಿ ನಾವು. ನಾನು ಯಾಕೆ ಮಾತಾಡ್ಬೇಕಾಯ್ತು, ಕರೆದಿದ್ದೀರಿ ಅಂತ ನಿಮಗೆ ಗೊತ್ತಿರಬೇಕು. ನಾನು ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಜೋಡಿ ಸಾಕಮ್ಮ ಕೊತ್ತಪಲ್ಲಿಯ ನೆಲದ ಮಗ ನಾನು. ನನಗೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತನೇ ಇಸ್ವಿನಲ್ಲಿಯೇ ನನಗೆ ರಾಜ್ಯ ಪ್ರಶಸ್ತಿ ಕೊಟ್ಟಾಗ ಸರ್ಕಾರ ನನ್ನನ್ನು ಕೋಲಾರ ಜಿಲ್ಲೆಯವನು ಅಂತ ಗುರುತಿಸಿ ಕೊಟ್ಟಿದ್ದಾರೆ. ನೀವು ಹೋಗಿ ಬೇಕಾದ್ರೆ ತೆಗೆದು ನೋಡ್ಕೋಬೋದು ಎಲ್ಲ. ಅಂಥ ರಾಜ್ಯ ಪ್ರಶಸ್ತಿಯನ್ನ ಇವತ್ತು ನಮ್ಮ ಈ ನೆಲದ ರೈತರಿಗೆ ನ್ಯಾಯ ಸಿಗೋವರಿಗೆ ನಾನು ಅದನ್ನ ಆ ಹೆಸರನ್ನ ಹೇಳುವುದಿಲ್ಲ, ಸರ್ಕಾರಕ್ಕೆ ವಾಪಸ್ ಕೊಡ್ತಾ ಇದ್ದೀನಿ ಇವತ್ತು. ಈ ಮೂಲಕ ನನಗೆ ರಾಜ್ಯ ಪ್ರಶಸ್ತಿ ಬೇಡ, ನಮ್ಮ ನೆಲದ ಅಲ್ಲಿ ನಾವು ಚರಿತ್ರೆನಲ್ಲಿ ಓದ್ತೀವಿ, ಹಿಟ್ಲರ್ ಅಂತಿದ್ದ ಅಂತ, ಅವನು ಎಷ್ಟು ಲಕ್ಷ ಜನ ಯಹೂದಿಗಳನ್ನ ಕೊಂದ. ಆದರೆ ಅದಕ್ಕೂ ಮೀರಿಸಿ ಆ ಮಕ್ಕಳನ್ನ ನಮ್ಮ ನ್ಯಾಯಮೂರ್ತಿಗಳು ಶಿವಪ್ರಕಾಶ್ ಹೇಳಿದಾಗೆ ಒಂದು ಲಕ್ಷದ ಮೂವತ್ತು ಸಾವಿರ ಮಕ್ಕಳನ್ನ ಕೊಂದಂತ ಪಾಪಿಯನ್ನ ನಾವು ಈ ಧರೆ ಮೇಲೆ ಇಟ್ಕೊಂಡು ನೀವೆಲ್ಲ ಸೇರಿ ಅವನು ಓಡಿಸ್ಬಿಡಿ ಓಡಿಸ್ಬಿಡಿ ಅಂದ್ರೆ ಎಲ್ಲಿಗೆ ಎಲ್ಲಿಗೆ ಅವನು ಓಡಿಸೋದು? ಕರ್ನಾಟಕದಿಂದನೇ ಓಡಿಸ್ಬೇಕು. ಅವನು ಬೇರೆ ಜಿಲ್ಲೆಗೆ ಹಾಕ್ಬೇಡ್ರಿ, ಸಸ್ಪೆಂಡ್ ಮಾಡಿದ್ರೆ ಉಪಯೋಗ ಇಲ್ಲ. ನಾಚಿಕೆ ಆಗಲಿಲ್ವಾ ಮುಖ್ಯಮಂತ್ರಿಗಳೇ ನಿಮ್ಗೆ? ನೀವೊಬ್ಬ ಸಮಾಜವಾದಿ, ಒಬ್ಬ ರೈತನ ಮಗ, ಎರಡು ರಾಷ್ಟ್ರಗೀತೆಗಳನ್ನ ಬರೆದಿದ್ದಾರೆ. ಜೈ ಭಾರತ ಜನನೀಯ ತನುಜಾತೆ ಅನ್ನೋದು ಒಂದು, ನೇಗಿಲ ಯೋಗಿ ಅನ್ನೋದು ಒಂದು. ಈ ಎರಡನ್ನೂ ಕೊಟ್ಟಂತಹ ಆ ಕವಿ, ರಾಷ್ಟ್ರಕವಿ ರೈತನ ಮಗ ಅನ್ನೋದನ್ನು ತಿಳ್ಕೋಬೇಕು ನೀವು. ಅವರಿಗೆ ಅವಮಾನ ಮಾಡ್ತಾ ಇದ್ದೀರಿ. ಆ ನೇಗಿಲ ಯೋಗಿಯನ್ನ ನಾವು ಮಕ್ಕಳ ಕೈಲಿ ಹೇಳಿಸ್ತೀವಿ, ಮಕ್ಕಳ ಶಾಲೆನಲ್ಲಿ ನೀವು ಬರೆಸ್ತಾ ಇದ್ದೀರಿ, ಪ್ರಶ್ನಿಸಿ ಪ್ರಶ್ನಿಸಿ ಅಂತ ಬರೀರಿ ಅಂತ. ನಮ್ಮ ಎಚ್ ಸಿ ಮಹಾದೇವಪ್ಪಂದರು ಕುತಂತ್ರ. ನಾನು ಬಹಳ ಸಲಿಗೆಯಿಂದ ಹೇಳ್ತಾ ಇದ್ದೀನಿ, ಆತ ನನ್ನ ಶಿಷ್ಯನಾದ್ರಿಂದ ಹೇಳ್ತಾ ಇದ್ದೀನಿ. ಪ್ರಶ್ನಿಸಿ, ಪ್ರಶ್ನಿಸುವ ಕಾರಣಕ್ಕಾಗಿಯೇ ನೀವು ಮಾರಣ ಹೋಮ ಮಾಡಿದ್ದೀರಿ. ಕೋಲಾರ ಜಿಲ್ಲೆನಲ್ಲಿ ಮಾರಣ ಹೋಮ ಮಾಡಿದ್ದೀರಿ. ಯಾರೋ ಒಬ್ಬ ಹುಡುಗ ಬಿಗ್ ಬಾಸ್ನಲ್ಲಿ ಅದು ಎಂಥದೋ ಒಂದು ಹುಲಿ ಉಗುರು ಹಾಕೊಂಡಿದ್ದಕ್ಕೆ ನುಗ್ಗಿ ಹೋಗಿ ಅವನ ಅರೆಸ್ಟ್ ಮಾಡಿ ಆಮೇಲೆ ತಂದು ಇದೆಲ್ಲ ಮಾಡಿದ್ರಲ್ಲ, ಒಂದು ಲಕ್ಷದ ಇಪ್ಪತ್ತು ಸಾವಿರ ಮಾವಿನ ಮರ ಕಡ್ದಿದಾನಲ್ಲ, ನೀವು ಸರ್ಕಾರ ಏನ್ ಮಾಡ್ತಾ ಇದ್ದೀರಿ?
ಗಡ್ಡ ಬಿಟ್ಕೊಂಡು ಸನ್ಯಾಸಿಯಾಗಿರುವ ಅರಣ್ಯ ಸಚಿವರೇ, ನೀವು ಏನು ಮಾಡ್ತಾ ಇದ್ದೀರಿ? ಹುಲಿ ಉಗುರು ನಿಮ್ಮ ಮನೆ ಒಳಗೆ ಬಕ್ತು, ಆ ಹುಡುಗಂದಲ್ಲ, ನಿಮ್ಮ ನಿಮ್ಮ ಮನೆ ಒಳಗಡೆ ಹುಲಿ ಉಗುರಿದೆ. ತಣ್ಣಗಾಗೋಯ್ತದು, ತಣ್ಣಗಾಗೋಯ್ತು. ಅಂದ್ರೆ ನೀವೇನಾರು ಇಲ್ಲಿ ಇತ್ತ ನಮ್ಮ ನ್ಯಾಯಮೂರ್ತಿಗಳು ಹೇಳಿದಾಗೆ ರೆಸಾರ್ಟ್ ಮಾಡೋದಕ್ಕೆ ಮಟ್ಟದಕ್ಕೆ ಇಲ್ಲಿಯ ಉಸ್ತುವಾರಿ ಸಚಿವರಾಗ್ಲಿ, ಇಲ್ಲಿಯ ಎಂ ಎಲ್ ಎಗಳಾಗ್ಲಿ, ಆರು ತಾಲೂಕಿನ ಎಂ ಎಲ್ ಎಗಳಾಗ್ಲಿ, ಎಂ ಪಿ ಆಗ್ಲಿ, ಮುಖ್ಯಮಂತ್ರಿ ಆಗ್ಲಿ, ಏನಾದರೂ ಹುನ್ನಾರ ಮಾಡಿದ್ದೀರಾ? ಇಲ್ಲಾಂದ್ರೆ ಅವನಿಗೆ ಅಷ್ಟು ಧೈರ್ಯ ಎಲ್ಲಿ ಬಂತು? ನೀವು ನಿಮ್ಮ ನಿಮ್ಮ ಮೊಬೈಲ್ ತೆಗೆದು ನೋಡಿ, ಹಾಕಿ ನೋಡಿ, ಅಲ್ಲಿ ಕೇಳ್ತಾ ಇದ್ದಾರೆ. ಡಬಲ್ ಬೆಂಚ್ನಲ್ಲಿ ನಮ್ಮ ಶಿವಪ್ರಕಾಶ್ ಅವರು ವಾದಿಸ್ತಾ ಇದ್ದಾರೆ, ಆತ ಕೇಳ್ತಾ ಇದ್ದಾರೆ ನ್ಯಾಯಮೂರ್ತಿಗಳು. ಅದನ್ನ ಹೇಳಬಾರ್ದು, ನಾನು ಗೌರವವಾಗಿ ಹೇಳ್ತಾ ಇದ್ದೀನಿ. ಎಲ್ರಿ ಕೊಡ್ರಿ ಆದೇಶನ, ಕೊಡ್ರಿ ಆದೇಶನ ಅಂದ್ರೆ ಕಡಿಲಿಕ್ಕೆ ಮಾತ್ರ ನಿನಗೆ ಜೂರತ್ತೈತೆ, ಆದೇಶ ಕೊಡ್ಲಿಕ್ಕೆ ತಕೊಂಬತ್ತೀನಿ ಅಂತ ಎಲ್ಲಿಂದ ತಪ್ಪಿ? ಯಾವ ಪಾರ್ಟಿ, ಯಾವ ಎಂ ಎಲ್ ಎ, ಯಾವ ಮನೆಯಲ್ಲಿ ಇದೆ ಅದು ತಗೊಂಬರಕ್ ನಿನಗೆ? ಥೋ, ನಿನ್ ಜನ್ಮಕ್ಕೆ ನಾಚಿಕೆ ಆಗ್ಬೇಕು. ಒಂದು ಮಗು ಮಗುನ ನಾವು ಒಂದು ಕೂದಲು ಕೇಳಕ್ಕಾಗಲ್ಲ ಅಂಥದ್ದನ್ನ ಒಂದು ಲಕ್ಷ ಅದು ಅದೇನು ಅದೇನು ಮಾಡುತ್ತಯ್ಯ ಮರಗಳು ನಿನಗೆ? ಫಲ ಕೊಡುವಂಥ ಮರಗಳು ನಿನ್ ನಿಜವಾದ ವಂಶ ಉಳಿಯುತ್ತಾ? ಅಥವಾ ಅಂತ ಆ ಹೆಸರೇ ಅಂತಿದ್ದೀನಿ ನಾನು, ಹೆಸರು ಬಗ್ಗೆ ಮಾತಾಡಲ್ಲ ಅಲ್ವ? ತುಂಬಾ ನಾಚಿಕೆ, ತುಂಬಾ ಹಿಂಸೆ ಆಗ್ತದೆ. ನಿನ್ನ ಹೆಸರಿನಲ್ಲಿ ನಾನು ಇವತ್ತು ಮಧ್ಯಾಹ್ನ ಊಟ ಮಾಡ್ಬೇಕಲ್ವ ಪಾಪಿ? ಹಾ, ಇದು ಆಗ್ಬಾರ್ದಾಗಿತ್ತು. ನಾನು ಇವರು ಇಷ್ಟೇ ಹೇಳ್ತಾ ಇದ್ದಾರೆ, ನಂದೊಂದು ಮನವಿಯನ್ನ ಇಲ್ಲಿರುವ ಎಲ್ಲ ನಾಯಕರ ಎದುರುಗಡೆ ಕೇಳ್ತಾ ಇದ್ದೀನಿ. ನನ್ನಿಂದನೇ ಪ್ರಾರಂಭ ಮಾಡಿ ನಾನು ರಾಜ್ಯ ಪ್ರಶಸ್ತಿ ವಾಪಸ್ ಕೊಡ್ತಾ ಇದ್ದೀನಲ್ವಾ, ಹೆಚ್ಚು ಮಾತಾಡೋದಿಲ್ಲ, ಮಾತಾಡೋ ಇನ್ನೂ ಇದೆ. ನಾಳೆಯಿಂದ ಇಲ್ಲೇನಾದರೂ ಗಾಂಧಿ ತಾತನ ವಿಗ್ರಹ ಇದ್ರೆ, ಬಾಬಾ ಸಾಹೇಬರ ವಿಗ್ರಹ ಇದ್ರೆ, ನಾವು ಆರೂ ತಾಲೂಕಿನ ಆರು ಜನ ಪ್ರತಿದಿನ ಧರಣಿಯನ್ನ ಮಾಡೋಣ. ಧರಣಿ ಮಾಡೋಣ ಮೊದಲು, ಆಮೇಲೆ ಉಪವಾಸ ಸತ್ಯಾಗ್ರಹ ಮಾಡಿ ಸಾಯೋದಿದ್ದೇ ಇದೆ. ನಾನಂತೂ ರೆಡಿ, ಯಾಕಂದ್ರೆ ಎಪ್ಪತ್ಮೂರು ವರ್ಷ ನನಗೆ. ನಾಳೆ ಹೋದ್ರೂ ಪರವಾಗಿಲ್ಲ ಈ ಮೂಲಕನೇ. ಅಲ್ರಿ, ಕರ್ನಾಟಕಕ್ಕೆ ಮೊದಲನೇ ಮುಖ್ಯಮಂತ್ರಿ ಕೊಟ್ಟಂತಹ ಈ ನೆಲದಲ್ಲಿ ನೀವು ಏನ್ ಮಾಡ್ತಾ? ಅಲ್ಲಿ ಸೈನಿಕರು ಈ ದೇಶದ ಪ್ರಾಣ ಇದ್ದ ಹಾಗೆ ಯೋಧರು, ಇವರಿಬ್ಬರಿಂದನೇ ದೇಶ ಉಳಿದಿರೋದು, ಮುಖ್ಯಮಂತ್ರಿ ಪ್ರಧಾನಮಂತ್ರಿಯಿಂದ ಅಲ್ಲ. ಅವ್ರು ಇವತ್ತಿರ್ತಾರೆ, ನಾಳೆ ಹೋಗ್ತಾರೆ. ಇಂದು ಬಂದು ನಾಳೆ ಹೋಗುವ ಸಚಿವ ಸಂಪುಟ ಅಲ್ತೋ ರಾಜಕೀಯದ ಬೂಟಾಟದ ನಾಟಕ ಅಂತ ಹೇಳ್ತಾರೆ ಕುವೆಂಪು ಅವರು. ಇವತ್ತಿರ್ತಾನೆ, ನಾಳೆಗೆ ಅವ್ರು ಬಿದ್ದೋಯ್ತಾನೆ ಎಂ ಎಲ್ ಎ ಮಿನಿಸ್ಟ್ರು. ಅವ್ನು ನಾಯಿಗಿಂತ ಕಡಿಮೆ ಆಗಿ ಕಾಣ್ತೀವಿ ನಾವು. ನಾನು ನೋಡ್ತಾ ಇದ್ದೀನಿ ಒಂದು ವಾರದಿಂದ ಎಲ್ಲ ಮಿನಿಸ್ಟ್ರುಗಳು ನೀವು ಮಾಲೂರು ತಾಲೂಕಿಗೆ ಯಾಕೆ ಬರ್ತಾ ಇದ್ದೀರಿ? ಶ್ರೀನಿವಾಸಪುರ ತಾಲೂಕಿಗೆ ಹೋಗೋದಾಗಿತ್ತಲ್ಲ, ರಾಮಲಿಂಗಾರೆಡ್ಡಿ, ಮಧು ಬಂಗಾರಪ್ಪ ಎಲ್ಲರೂ ಅಲ್ಲಿ ಬರ್ತಾವ್ರೆ, ದಿನ ಬರ್ತಾವ್ರೆ. ಯಾಕೆ ಊಟ ಹಾಕಕ್ಕೆ ಗತಿ ಇಲ್ಲ ಅಂತಾನ ನಿಮಗೆ? ಜೈ ಅನ್ನೋರು ಯಾರೂ ಇಲ್ಲ ಅಂತಾನ? ಇದನ್ನ ದಯವಿಟ್ಟು ಯೋಚನೆ ಮಾಡಿ. ಬಹಳ ಹೊತ್ತು ಮಾತಾಡ್ಲಿಕ್ಕೆ ಆಗೋದಿಲ್ಲ. ಸಾಹಿತಿಗಳು ಬಿಚ್ಚುತ್ತಾ ಹೋದರೆ ಒಬ್ಬೊಬ್ಬರ ಇದಕ್ಕೂ ಬುಡಕ್ಕೂ ಬಂದ್ಬಿಡ್ತಾರೆ. ಇವತ್ತಿಗೆ ಇಚ್ಕೊಳ್ಳೋಣ. ನನ್ನ ಮನವಿಯನ್ನು ಅವರು ಪರಿಶೀಲಿಸಲಿ, ಮತ್ತೆ ಚರ್ಚೆ ಮಾಡಲಿ. ಆ ಏನು ಎಸ್ ಪಿ ಅವ್ರಿಗೆ ಕೊಟ್ಟು ಡಿ ಸಿ ಅವ್ರಿಗೆ ಕೊಟ್ಟಾದ್ಮೇಲೆ ಇದು ಬಿಟ್ಟರೆ ಖಂಡಿತ ದೇಶದಲ್ಲಿಯೇ ಇದು ಕ್ರಾಂತಿ ಆಗುವಂತಹ ರೈತರ ಒಂದು ನೆಲ ಆಗಬೇಕು ಅಂತ ಆಶಿಸಿ, ನಾಳೆಯಿಂದ ನಾವು ಆರ್ ಆರ್ ತಾಲೂಕಿನ ಆರ್ ಆರ್ ಜನ ಎಲ್ಲರೂ ಒಂದು ಪ್ರತಿಮೆ ಎದುರುಗಡೆ ಕೂತು ಇದನ್ನ ಮುಖ್ಯಮಂತ್ರಿ ಬರುವ ಹಾಗೆ, ಅರಣ್ಯ ಸಚಿವ ಬರುವ ಹಾಗೆ, ಉಸ್ತುವಾರಿ ಸಚಿವ ಬರುವ ಹಾಗೆ, ಎಲ್ಲ ಎಂ ಎಲ್ ಎಗಳು ಬರುವ ಹಾಗೆ ನಾವು ಮಾಡದೇ ಇದ್ದರೆ ಈ ಕೋಲಾರ ಜಿಲ್ಲೆಯನ್ನ ದಯವಿಟ್ಟು ಈ ಕರ್ನಾಟಕದ ಮ್ಯಾಪಿಂದ, ಭೂಪಟದಿಂದ ತೆಗೆದುಹಾಕುವ ಸ್ಥಿತಿಯು ಬಂದೀತು. ಎಚ್ಚರ. ನಮಸ್ಕಾರ.